ನಾವು ಬಿಡಿಸೋದಕ್ಕೆ ಪ್ರಯತ್ನ ಮಾಡೋಣ. ಈ ಒಂದು ಪ್ರಶ್ನೆಗಳನ್ನು ನಾವು ಈಸಿಯಾಗಿ ಈ ಒಂದು ಸಂಖ್ಯಾ ಸರಣಿಯನ್ನು ಮಾಡ್ತಾ ಹೋಗ್ಬೋದು. ಇದರಲ್ಲಿ ಇರುವಂಥ ಡಿಫ್ರೆನ್ಸಿಯೇಷನನ್ನು ನಾವೇನು ಮಾಡಬೇಕು, ತಿಳ್ಕೋಬೇಕಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ನಾಲ್ಕು, ಏಳು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೆಂಟು. ನೋಡಿ, ಈ ಎರಡರ ನಡುವೆ ಅಂತರ ಎಷ್ಟಿದೆ ಅನ್ನೋದನ್ನು ನಾವೇನು ಮಾಡಬೇಕು, ಫಸ್ಟು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಎಷ್ಟಿದೆ? ಪ್ಲಸ್ ತ್ರೀ. ಈ ಎರಡರ ನಡುವೆ ಏನಾಗಿದೆ ಏನಾಗಿದೆ ಈಗ ಫೋರ್, ಫೈವ್, ಸಿಕ್ಸ್, ಸೆವೆನ್ ಅಂದರೆ ಪ್ಲಸ್ ತ್ರೀ ಆಗಿದೆ. ಇದಾದಮೇಲೆ ಇವೆರಡರ ನಡುವೆ ಏನು ವ್ಯತ್ಯಾಸವಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಪ್ಲಸ್ ತ್ರೀ ಆದಮೇಲೆ ಇವೆರಡರ ನಡುವೆ ಏನಾಗಿದೆ, ಪ್ಲಸ್ ಸೆವೆನ್ ಏನಾಗುತ್ತೆ, seven, eight, nine, ten, eleven, twelve ಅಂದರೆ ಏನಾಗುತ್ತೆ ಇಲ್ಲಿ ಪ್ಲಸ್ ಫೈವ್, ಪ್ಲಸ್ ಫೈವ್ ಆಗಿರೋದನ್ನು ನಾವು ನೋಡಬಹುದು. ಪ್ಲಸ್ ತ್ರೀ ಆಗಿತ್ತು, ಇದಾದ ನಂತರ ಪ್ಲಸ್ ಫೈವ್ ಆಗಿದೆ. ಇದಾದ ನಂತರ ಏನಾಗುತ್ತೆ, ಪ್ಲಸ್ ಫೈವ್ ಆದಮೇಲೆ ಇದಾದ ನಂತರ ನಾವೇನು ಮಾಡ್ತೀವಿ, ಇದ್ರ ನಡುವೆ ಅಂತರವನ್ನು ನಾವು ಕಂಡುಹಿಡ್ಕೋಬೇಕಾಗುತ್ತೆ. ಪ್ಲಸ್ ತ್ರೀ ಪ್ಲಸ್ ಫೈವ್ ಆದಮೇಲೆ ಹನ್ನೆರಡರಿಂದ ಹತ್ತೊಂಬತ್ತರ ನಡುವೆ ಇರುವಂಥ ಒಂದು ಅಂತರ ಎಷ್ಟಪ್ಪ ಅಂದರೆ ಪ್ಲಸ್ ತ್ರೀ ಆಗಿರುತ್ತೆ. ಎಷ್ಟಾಗಿರುತ್ತೆ? ಪ್ಲಸ್ ಸೆವೆನ್. ಎಷ್ಟಾಗಿರುತ್ತೆ? Plus seven. ನೋಡಿ ಇಲ್ಲಿ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಅಂದರೆ ಪ್ಲಸ್ ಸೆವೆನ್ ಆಗಿರುತ್ತೆ. ಓಕೆನಾ? ಪ್ಲಸ್ ಸೆವೆನ್ ಆಗಿರುತ್ತೆ. ಇದಾದ ನಂತರ okay, nineteen to twenty eight ಇದರ ನಡುವಿನ ಒಂದು ಅಂತರ ಎಷ್ಟು ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ನಿಮ್ಗೆ ಒಂದು ಆರ್ಡರ್ ಕಂಡು ಬರ್ತಾ ಇದೆ, ಹೌದಾ? Plus three, plus five, plus seven, ಹೌದಲ್ವಾ? ಈ ಈ ಒಂದು ಅಕ್ಷರಗಳನ್ನು ನಾವು ಗಮನಿಸ್ಕೊಂಡ್ರೆ ಸಾಕು, ಇದಕ್ಕೆ ಆನ್ಸರನ್ನು ನಾವು ಕಂಡುಹಿಡಬಹುದು. ಓಕೆನಾ? ಇದಾದ ನಂತರ ಇಲ್ಲಿ ಏನು ನೋಡ್ತೀವಿ, ಪ್ಲಸ್ ಲೆವೆನ್ ಎಷ್ಟು ಬರುತ್ತೆ? ಪ್ಲಸ್ ಲೆವೆನ್ ಬರುತ್ತೆ, ಪ್ಲಸ್ ಲೆವೆನ್ ಬರುತ್ತೆ ಅಲ್ವಾ? ಪ್ಲಸ್ ಲೆವೆನ್ ಬರುತ್ತೆ, ಪ್ಲಸ್ ನೈನ್ ಬರುತ್ತೆ. ನೈನ್ ಏನಾಗಿರುತ್ತೆ, ಹತ್ತೊಂಬತ್ತರಿಂದ ಇಪ್ಪತ್ತು, ಇಪ್ಪತ್ತೆಂಟರ ನಡುವೆ ಅಂತರ ಎಷ್ಟಿದೆಪ್ಪ ಅಂದ್ರೆ ಒಂಬತ್ತು ಸಂಖ್ಯೆಗಳ ಒಂದು ಅಂತರ ಇರೋದನ್ನು ನೋಡ್ತೀವಿ. ಇಲ್ಲಿ plus three, five, seven, nine. ಈಗೇನಾಗುತ್ತೆ, ಇಲ್ಲಿ ಲೆವೆನ್ ಬರಬೇಕು, ಹೌದಲ್ವಾ? ಪ್ಲಸ್ ಲೆವೆನ್, ಲೆವೆನ್ ಬರಬೇಕು. ಇದಕ್ಕೆ ಪ್ಲಸ್ ಲೆವೆನನ್ನು ಕೂಡ್ಕೋಬೇಕಾಗುತ್ತೆ. ಇಪ್ಪತ್ತೆಂಟಕ್ಕೆ ಹನ್ನೊಂದನ್ನು ಕೂಡ್ಕೊಂಡ್ರೆ ಎಷ್ಟು ಬರುತ್ತೆ? ಇಪ್ಪತ್ತೆಂಟಕ್ಕೆ ಹನ್ನೊಂದು ಕೂಡಿ, ಇಪ್ಪತ್ತೆಂಟಕ್ಕೆ ಹನ್ನೊಂದನ್ನು ಕೂಡಬೇಕು. ಒಂಬತ್ತು ಮೂರು ಎಷ್ಟಾಯಿತು? ಮೂವತ್ತ ಒಂಬತ್ತು. ಈಗ ಆನ್ಸರ್ ನಮಗೆ ಸಿಕ್ತು. ಎಷ್ಟಿದೆ? ಮೂವತ್ತೊಂಬತ್ತು ಆನ್ಸರ್ ಆಗಿರುತ್ತೆ. ಹೀಗೆ ನಾವು ಸಂಖ್ಯಾ ಸರಣಿಯನ್ನು ಕಂಡುಹಿಡಬೇಕಾದ್ರೆ ನಾವು ಏನು ಮಾಡಿದಾನೆ, ಅಂತರವನ್ನು ತಗೊಂಡಿದ್ದಾನ, ಸ್ಕ್ವೇರ್ ರೂಟ್ ಮಾಡಿದಾನ, ಅಥವಾ ಎರಡರ ನಡುವೆ ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವೇನಾದರೂ ತಿಳ್ಕೊಂಬಿಟ್ರೆ ಈಸಿಯಾಗಿ ಏನು ಮಾಡ್ಬೋದು, ಈ ಒಂದು ಸಂಖ್ಯಾ ಸರಣಿಯಲ್ಲಿ ನಾವು ಉತ್ತರವನ್ನು ಮಾಡಬಹುದು. ಎರಡನೇ ಎರಡನೇ ಪ್ರಶ್ನೆಯನ್ನು ನೋಡ್ತಾ ಇರ್ಬೋದು ನಾವು. ಆರು, ಹನ್ನೊಂದು, ಇಪ್ಪತ್ತೊಂದು, ಮೂವತ್ತಾರು, ಐವತ್ತಾರು. ಇದು ಸಹ ಒಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಮಾಡೋ ರೀತಿ ಇರ್ಬೋದು. ಆದರೆ ಇವೆರಡರ ನಡುವಿನ ಅಂತರವನ್ನು ತೊಡ್ಕೋಬೇಕು. ಆರು, ಹನ್ನೊಂದು, ಇಪ್ಪತ್ತೊಂದು, ಮೂವತ್ತ ಆರು. ಮತ್ತು ಇದಕ್ಕೆ ಯಾರಾದರೂ ಆನ್ಸರ್ ನೀವು ಹೇಳ್ಬೋದು ಹೇಳ್ಬಹುದು. ನೀವೇನಾದರೂ ವರ್ಕ್ ಮಾಡ್ತಾಯಿದ್ರೆ ಈಗ ಪೆನ್ನು ಪೇಪರ್ ತಗೊಂಡು ಇದಕ್ಕೆ ಆನ್ಸರ್ ಡ್ಯಾಶ್, ಇವಾಗ ಆನ್ಸರ್ ಇದಕ್ಕೆ ಇದಕ್ಕೆ ನೀವು ಆನ್ಸರನ್ನು ಹೇಳಬಹುದು. ಏನು ಮಾಡಿದ್ದಾರೆ ಏನು ಅನ್ನೋದನ್ನು ನೀವು ತಿಳ್ಕೊಬೋದು. ನೋಡಿ, ಪ್ರಮುಖವಾಗಿ ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಆರು, ನಾವು ಅವಾಗಲೇ ಹೇಳಿದ್ನಲ್ವ, ಡಿಫ್ರೆನ್ಸೇಷನನ್ನು ನೋಡಬೇಕಾದ್ರೆ ಅಂದರೆ ಆರು ಮತ್ತು ಹನ್ನೊಂದರ ನಡುವೆ ಡಿಫ್ರೆನ್ಸ್ ಎಷ್ಟಿದೆ, ಡಿಫ್ರೆನ್ಸನ್ನು ಏನು ಮಾಡಬೇಕು, ಕೌಂಟ್ ಮಾಡ್ಕೊಳ್ತಾ ಹೋಗಬೇಕು. ಆರು ಮತ್ತು ಹನ್ನೊಂದರ ನಡುವೆ ಎಷ್ಟು ಡಿಫ್ರೆನ್ಸ್ ಇದೆಯಪ್ಪ ಅಂದರೆ ಇಲ್ಲಿ ಪ್ಲಸ್ ಫೈವನ್ನು ಮಾಡಿದ್ದಾನೆ. ಎಷ್ಟು ಮಾಡಿದ್ದಾನೆ? ಪ್ಲಸ್ ಫೈವನ್ನು ಮಾಡಿದ್ದಾನೆ. ಆರರಿಂದ ಹನ್ನೊಂದರ ನಡುವೆ ಎಷ್ಟಿದೆ? Plus five. ಅದೇ ರೀತಿ ಹನ್ನೊಂದರಿಂದ ಇಪ್ಪತ್ತೊಂದರ ನಡುವೆ ಅಂತರ ಎಷ್ಟಿದೆಯಪ್ಪ ಅಂದರೆ ಪ್ರಮುಖವಾಗಿ ಹನ್ನೊಂದರಿಂದ ಇಪ್ಪತ್ತೊಂದರ ನಡುವೆ ಎಷ್ಟಿದೆಯಪ್ಪ ಅಂದರೆ ನೋಡಿ ಇಲ್ಲಿ ಹನ್ನೊಂದರಿಂದ ಇಪ್ಪತ್ತೊಂದರ ನಡುವೆ ಪ್ಲಸ್ ಟೆನ್ ಎಷ್ಟು ಬರುತ್ತೆ? ಪ್ಲಸ್ ಟೆನ್ ಮಾಡಿದ್ವಿ. ಹನ್ನೊಂದು ಪ್ಲಸ್ ಹತ್ತು ಇಪ್ಪತ್ತೊಂದು, ಓಕೆನಾ? ಅದೇ ರೀತಿ ಇಪ್ಪತ್ತೊಂದು ಪ್ಲಸ್ ಎಷ್ಟು ಮಾಡಬೇಕು ಇಲ್ಲಿ, ಎಷ್ಟು ಮಾಡಬೇಕಾಗುತ್ತೆ? ಹನ್ನೊಂದು ಪ್ಲಸ್ ಸಾರಿ ಇಪ್ಪತ್ತೊಂದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಇಪ್ಪತ್ತೊಂದು ಪ್ಲಸ್ ಹದಿನೈದು. ನೋಡಿ, plus five eleven, eleven plus ten twenty one, twenty one plus fifteen thirty six, thirty six plus ಎಷ್ಟು ಮಾಡಬೇಕು? ಫಿಫ್ಟಿ ಸಿಕ್ಸ್ಗೆ ಎಷ್ಟು ಮಾಡಬೇಕು? ಟ್ವೆಂಟಿ. ಎಷ್ಟು ಮಾಡಬೇಕು? ಇಪ್ಪತ್ತು. ಫಿಫ್ಟೀನ್ ಆಯಿತು. ಈಗ ಟ್ವೆಂಟಿ, ಟ್ವೆಂಟಿ ಮೂವತ್ತಾರು ಪ್ಲಸ್ ಇಪ್ಪತ್ತಾರು, ಮೂವತ್ತಾರು ಪ್ಲಸ್ ಇಪ್ಪತ್ತು ಐವತ್ತಾರು, ಐವತ್ತಾರು. ಈಗ ನೋಡಿ ನಿಮಗೆ ಡಿಫ್ರೆನ್ಸೇಷನ್ ಕಂಡು ಬರ್ತದೆ. ಫೈವ್ ಟೆನ್ ಫಿಫ್ಟೀನ್ ಟ್ವೆಂಟಿ. ಇವಾಗ ಏನು ಮಾಡಬೇಕು? ಇದಕ್ಕೆ ಟ್ವೆಂಟಿ ಫೈವನ್ನು ಆ್ಯಡ್ ಮಾಡಬೇಕು. ಫಿಫ್ಟಿ ಸಿಕ್ಸ್ಗೆ ಟ್ವೆಂಟಿ ಫೈವನ್ನು ಆ್ಯಡ್ ಮಾಡಬೇಕು, ಓಕೆನಾ? ಎಷ್ಟಾಯಿತು?
ಏಯ್ಟಿ ಒನ್ ಬೇಕಾಗುತ್ತೆ. ಓಕೆನಾ? ಒನ್ not ಕ್ವಶನನ್ನು ಕೊಟ್ಟಾಗ ನಾವು ಕೆ ಸೆಟ್ನಲ್ಲಿ ಈ ರೀತಿ ಬಿಡಿಸೋದನ್ನು ನೀವು ಕಲ್ತ್ಕೋಬೇಕಾಗುತ್ತೆ. ಮತ್ತು ಮೂರನೇ ಪ್ರಶ್ನೆಯನ್ನು ನಾವು ನೋಡ್ಬೋದು. ಮೂರನೇ ಪ್ರಶ್ನೆ one twenty, ninety nine, eighty, sixty three, forty eight. ನೋಡಿ, ಇದರ ನಡುವೆ ಏನೋ ಒಂದು ಏನಾಗ್ತಾ ಇದೆ, ಇಳಿಕೆ ಕ್ರಮದಲ್ಲಿ ಹೋಗ್ತಾ ಇದೆ, ಹೌದಲ್ವಾ? ಇವೆಲ್ಲ ಏರಿಕೆ ಕ್ರಮದಲ್ಲಿ ಹೋಗ್ತಾ ಇದ್ರೆ ಇದೇನಾಗಿದೆ, ಇಳಿಕೆ ಕ್ರಮ ಆಗ್ತಾ ಇದೆ. ಸಿಕ್ಸ್ಟಿ ತ್ರೀ ಫಾರ್ಟಿ ಏಯ್ಟ್ ಬರ್ತಾ ಇದೆ, ಹೌದಲ್ವಾ? ಏನಾಗಿದೆ, ಏನಿದಕ್ಕೆ ಉತ್ತರ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಓಕೆನಾ? ಸಾರಿ, ಓಕೆ, ನೋಡಿ ಒನ್ ಟ್ವೆಂಟಿ, ಓಕೆ ನೋಡಿ ಇಲ್ಲಿ one twenty, ninety nine, eighty, sixty three, forty eight. ಈಗ ಏನಾಗಿದೆ, ಇಳಿಕೆ ಕ್ರಮದಲ್ಲಿ ಹೋಗ್ತಾ ಇದೆ. ಇದಕ್ಕೆ ಆನ್ಸರನ್ನು ಯಾವ ರೀತಿ ಮಾಡಬೇಕಪ್ಪ ಅಂದರೆ ಪ್ರಮುಖವಾಗಿ ನಾವು ಒನ್ ಟ್ವೆಂಟಿ ಫಸ್ಟ್ ಏನು ಮಾಡಬೇಕು, one twenty, ninety nine, eighty, sixty three, forty eight. Okay, ಇದ್ರ ಪಕ್ಕದಲ್ಲಿ ಏನು ಬರಬೇಕು ನೋಡಿ ಇಲ್ಲಿ. ನಾವು ಈಗ ಡಿಫ್ರೆನ್ಸಿಯೇಷನ್ ಮಾಡಿದ್ರಲ್ಲ ಅದೇ ರೀತಿ ನೋಡಿ ಯೋಚನೆ ಮಾಡಿ ಆಗಲಿ ಎಷ್ಟು ಬರುತ್ತೆ ಆನ್ಸರ್ ಇದಕ್ಕೆ ಬರುತ್ತಾ? No way. ಆ ರೀತಿ ಡಿಫ್ರೆನ್ಸಿಯೇಷನ್ ಮಾಡಿದ್ರೆ ಇದಕ್ಕೆ ಆನ್ಸರನ್ನು ಮಾಡೋದಕ್ಕೆ ಆಗೋದಿಲ್ಲ. ನಾವೇನು ಮಾಡಬೇಕು ಇದಕ್ಕೆ ಪ್ರಮುಖವಾಗಿ ಈ ಕಡೆಯಿಂದ ಮಾಡೋದಕ್ಕಿಂತ ಈ ಕಡೆಯಿಂದನೂ ಮಾಡ್ಬೋದು. ಓಕೆನಾ? ಈ ಕಡೆಯಿಂದನೂ ಮಾಡ್ಬೋದು, ಈ ಕಡೆಯಿಂದನೂ ಮಾಡ್ಬೋದು. ನೋಡಿ ಯೋಚನೆ ಮಾಡಿ ಯಾವ ರೀತಿ ಆಗುತ್ತೆ, ಯಾವ ಒನ್ ಟ್ವೆಂಟಿ ಯಾವ ರೀತಿ ಆಗುತ್ತೆ ನೋಡಿ. ನೋಡಿ ಇದರಲ್ಲಿ ನಾವು ಪ್ರಮುಖವಾಗಿ ಸ್ಕ್ವೇರ್ ರೂಟನ್ನು ಮಾಡಿದ್ರೆ ನಮಗೆ ಆನ್ಸರನ್ನು ಸಿಗಬಹುದು. ಸ್ಕ್ವೇರ್ ರೂಟ್ ಮಾಡ್ತೀರಾ ನೋಡ್ಬೋದು. ಲೆವೆನ್ ಸ್ಕ್ವೇರ್ ಮಾಡಿದ್ರೆ ಒನ್ ಟ್ವೆಂಟಿ ಒನ್ ಬರುತ್ತೆ. ನೋಡಿ eleven square is equal to one twenty one. ಹನ್ನೊಂದು ಹನ್ನೊಂದಲ ನೂರಿಪ್ಪತ್ತು ಒಂದು. ನೋಡಿ ನೂರಿಪ್ಪತ್ತೊಂದರ ಮೈನಸ್ ಒಂದು is equal to one twenty ಬಂತಾ? ಒನ್ ಟ್ವೆಂಟಿ ಆಯಿತಾ? ಅದೇ ರೀತಿ ಇದಕ್ಕೆ ನೋಡಿ ನೈಂಟಿ ನೈನ್ ಇಲ್ಲಿ ಏನು ಮಾಡಬೇಕು, ಇಲ್ಲಿಂದ ಮೈನಸ್ ಮಾಡ್ತಾ ಹೋಗಬೇಕು. ಲೆವೆನ್ ತೊಗೊಂಡಿದ್ದೀವಿ, ಟೆನ್ ತೊಗೊಳ್ಳಿ. Ten is equal to ten square is equal to ಏನು ಮಾಡೋಣ ಇಲ್ಲಿ ten square ten square is equal to Hundred hundred minus one is equal to ninety nine ಬಂತ ಆನ್ಸರು? ನೈಂಟಿ ನೈನ್ ಬಂತಾ? ಓಕೆ, ಇಲ್ಲಿ ನೈನ್ ತಗೊಳ್ಳಿ. Nine nine square nine square is equal to mostly ಎಂಬತ್ತ ಒಂದು ಮೈನಸ್ ಒಂದು is equal to eighty ಬಂತ? ಏಯ್ಟಿ. ಓಕೆ, ಇದಾದಮೇಲೆ ನಾವು ನೋಡೋಣ. ನೈನ್ ಆದಮೇಲೆ eight square eight square is equal to ಎಂಟೆಂಟ್ಲಿ ಅರವತ್ತ ನಾಲ್ಕು, sixty four minus one is equal to sixty three ಬಂತ ಆನ್ಸರು? ಓಕೆ, ಸಿಕ್ಸ್ಟಿ ತ್ರೀ ಆಯಿತಾ? ಫಾರ್ಟಿ ಏಯ್ಟ್. ಓಕೆ, ಫಾರ್ಟಿ ಏಯ್ಟ್ಗೆ ನೈನ್ ಸ್ಕ್ವೇರ್ ಏಯ್ಟ್ ಆಯಿತು. ಸೆವೆನ್ ಸ್ಕ್ವೇರ್ ಸೆವೆನ್ ಸ್ಕ್ವೇರ್ ಮಾಡೋಣ. ಸೆವೆನ್ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ seven square seven square Shruti hi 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 ಮಾ. ಓಕೆ, ನೋಡಿ ಸೆವೆನ್ ಸ್ಕ್ವೇರ್ ಸೆವೆನ್ ಸ್ಕ್ವೇರ್ಗೆ ನಾವೇನು ಮಾಡ್ಬೋದು? ಏಳುಳ್ಳಿ ಏಳು ನಲವತ್ತೊಂಬತ್ತು ನಲವತ್ತೊಂಬತ್ತು ಮೈನಸ್ ಒಂದು ನಲವತ್ತ ಎಂಟು, ಸೆವೆನ್ ಆಯ್ತು ಅಲ್ವಾ? ಸೆವೆನ್ ಆದಮೇಲೆ ಏನು ಬರುತ್ತೆ? Six six square is equal to ಆರಲ್ಲಿ ಮೂವತ್ತಾರು ಮೈನಸ್ ಒಂದು is equal to ಮೂವತ್ತ ಐದು, ಹೌದಲ್ವಾ? ಮೂವತ್ತೈದು ಬಂತು. ಇಲ್ಲಿ ಏನು ಬರಬೇಕು ನಮಗೆ? ಮೂವತ್ತೈದು ಆನ್ಸರ್ ಆಗಿರುತ್ತೆ. ಓಕೆನಾ? ಈ ರೀತಿ ನಾವೇನು ಮಾಡ್ಬೋದು, ಈ ಒಂದು ಸಂಖ್ಯಾ ಸರಣಿಯಲ್ಲಿ ಪ್ರಮುಖವಾಗಿ ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ತಾ ಹೋಗಬಹುದು. ಮತ್ತು ನಾಲ್ಕನೇ ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ ಕಾಣಿಸ್ತಾ ಇದೆ ನಿಮಗೆ? ನಾಲ್ಕನೇ ಪ್ರಶ್ನೆ. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ. ನಾಲ್ಕನೇ ಪ್ರಶ್ನೆಗೆ ಆನ್ಸರನ್ನು ನೋಡೋಣ ಇವಾಗ. ಓಕೆನಾ? ನಾಲ್ಕನೇ ಪ್ರಶ್ನೆಗೆ ನೋಡಿ, ಇದು ಸಹ ಸಂಖ್ಯಾ ಸರಣಿಯಲ್ಲಿ ಪ್ರಮುಖವಾಗಿ ಈಸಿಯಾಗಿರುವಂಥ ಒಂದು method. Zero six twenty one sixty one twenty, ಇದು ಏರಿಕೆ ಕ್ರಮದಲ್ಲೇ ಇದೆ. ಓಕೆನಾ? Zero six twenty four sixty one twenty. Okay, ಇದಕ್ಕೆ ಯಾವ ರೀತಿ ನಾವು ಏನು ಮಾಡ್ಬೋದು, ಆನ್ಸರನ್ನು ಕಂಡುಹಿಡಬೋದು ಅನ್ನೋದನ್ನು ನೋಡಿದರೆ ಪ್ರಮುಖವಾಗಿ.